ಎಲ್ಲರಿಗೂ ವಂದನೆಗಳು. ಸೊ ಒಬ್ಬ ಬ್ರದರು ವಾಯ್ಸ್ ಮೆಸೇಜ್ ಕಳಿಸಿದರು. ಆ ವಾಯ್ಸ್ ಮೆಸೇಜಲ್ಲಿ ಏನಿದೆ ಅನ್ನೋದಾದರೆ, ಆತನು ಪ್ರಶ್ನೆ ಕೇಳ್ತಾ ಇದ್ದಾನೆ. ಆ ಪ್ರಶ್ನೆ ಏನನ್ನೋದನ್ನು ನಾನು ಪ್ಲೇ ಮಾಡ್ತೀನಿ, ಒಂದ್ಸರಿ ಕೇಳಿ.
ಈ ಒಂದು ವಿಡಿಯೋ ಪ್ರಕಾರ ನೋಡೋದಾದರೆ ಮತ್ತು ನೀವು ಕನ್ನಡದಲ್ಲಿ ಅನುವಾದ ಮಾಡಿರೋ ಪ್ರಕಾರ ಮಾತಾಡೋದಾದರೆ, ಇದು ಒಂದು ನನ್ನ ಕ್ಲಾರಿಫಿಕೇಶನ್ ಅಷ್ಟೇ. ಈಗ ಯೇಸು ಅವರು ದೇವರೇ ನನ್ನನ್ನು ಯಾಕೆ ಕೈ ಬಿಟ್ಟಿದ್ದೀಯಾ ಅಂತ ಕೇಳ್ತಾ ಇದ್ದಾರೆ. ಸೊ ನನ್ನನ್ನು ಯಾಕೆ ಕೈ ಬಿಟ್ಟಿದೀಯ ಅಂತ ದೇವರಿಗೆ ಕೇಳ್ತಾ ಇದ್ದಾರೆ. ಸೊ ಇದರರ್ಥ ಒಬ್ಬ ವ್ಯಕ್ತಿ ದೇವರಿಗೆ ಮೊರೆ ಇಡ್ತಾರೆ. ದೇವರೇ ದೇವ್ರ ಹತ್ರ ಮೊರೆ ಇಡತಕ್ಕಂಥ ಒಂದು ವಾತಾವರಣ ಎಲ್ಲಿ ನೋಡಿಲ್ಲ ನಾನು. ಸೊ ಈ ರೀತಿ ಅರ್ಥ ಆಗುತ್ತದೆ. ಯೇಸು ಅನ್ನೋರು ಒಬ್ರು ವ್ಯಕ್ತಿ ಅಂತ ಆಗುತ್ತೆ ಅಥವಾ.
ಕೇಳಿಸ್ಕೊಂಡ್ರಲ್ವಾ ಆತನ ಪ್ರಶ್ನೆ? ಆತನೇನು ಕೇಳ್ತಾ ಇದ್ದಾನೆ ಅಂತಂದರೆ, ನಿಜವಾಗ್ಲೂ ಯೇಸುಕ್ರಿಸ್ತನು ದೇವರಾಗಿದ್ದರೆ ಯಾಕೆ ಈ ರೀತಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ? ನನ್ನ ದೇವರೇ, ನನ್ನ ದೇವರೇ, ಯಾಕೆ ನನ್ನನ್ನು ಕೈ ಬಿಟ್ಟಿದ್ದಿ ಅಂತ ಯಾಕೆ ಬೇಡ್ಕೊಳ್ತಾ ಇದ್ನು? ಒಂದು ವೇಳೆ ಆತನ ದೇವರಾಗಿದ್ದಿದ್ರೆ ತನ್ನನ್ನು ತಾನು ಬಿಡಿಸ್ಕೋಬೋದಾಗಿತ್ತಲ್ವಾ? ಆದ ಕಾರಣ ಆತನು ಮನುಷ್ಯನಾಗಿರಬಹುದು ಅಷ್ಟೇ ಹೊರತು ಆತನು ದೇವರಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ನಿಟ್ಟಿನಲ್ಲಿ ಈ ವ್ಯಕ್ತಿ ಪ್ರಶ್ನೆ ಕೇಳ್ತಾ ಇದ್ದಾನೆ. ಆದರೆ ಯೇಸುಕ್ರಿಸ್ತನು ದೇವರ ಮನುಷ್ಯನ? ನಾವು ಉತ್ತರ ಕೊಡಬೇಕು. ಯೋಹಾನ ಸುವಾರ್ಥ ಮೊದಲನೇ ಅಧ್ಯಾಯ ಮೊದಲನೇ ವಚನದಿಂದ. ಯೋಹಾನ ಸುವಾರ್ಥ ಮೊದಲನೇ ಅಧ್ಯಾಯ ಮೊದಲನೇ ವಚನ. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು. ಇದು ಮೊದಲನೇ ವಚನ. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು. ವಾಕ್ಯವೂ ಇದೆ, ದೇವರು ಇದೆ. ಆ ವಾಕ್ಯವು ದೇವರ ಬಳಿಯಲ್ಲಿದೆ, ಆ ವಾಕ್ಯವೇ ದೇವರಾಗಿತ್ತು. ಇಲ್ಲಿ ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು. ಇಬ್ಬರು ಕಾಣಿಸ್ತಾ ಇದ್ದಾರೆ ನಮಗೆ, ದೇವರು ಕಾಣಿಸ್ತಾ ಇದ್ದಾರೆ, ವಾಕ್ಯವು ಕಾಣಿಸ್ತಾ ಇದೆ. ಸೊ ಆ ವಾಕ್ಯವು ಏನಾಗಿದೆ? ಮತ್ತೆ ದೇವರಾಗಿದೆ. ಕ್ಲಿಯರ್ ಇಲ್ಲಿ. ಹಾಗೆಯೇ ಆ ವಾಕ್ಯವೆಂಬುವವನು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು. ಅಂದರೆ ಈ ಲೋಕಕ್ಕೆ ಬರುವುದಕ್ಕಿಂತ ಮೊದಲು ಏನಾಗಿದ್ದನು? ದೇವರ ಬಳಿಯಲ್ಲಿದ್ದನು. ಈ ಸೃಷ್ಟಿ ಸೃಷ್ಟಿಗೆ ಸೃಷ್ಟಿ ನಿರ್ಮಾಣವಾಗೋದಕ್ಕಿಂತ ಮೊದಲು ಈ ವಾಕ್ಯವೆಂಬುವವನು ದೇವರ ಬಳಿಯಲ್ಲಿದ್ದಾನೆ. ಹಾಗೆಯೇ ಆತನ ಮೂಲಕವಾಗಿಯೇ ಸಮಸ್ತವೂ ಉಂಟಾಯಿತು. ಯಾರ ಮೂಲಕವಾಗಿ? ವಾಕ್ಯವೆಂಬುವವನ ಮೂಲಕವಾಗಿಯೇ ಸಮಸ್ತವೂ ಉಂಟಾಯಿತು. ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ಕ್ಲಿಯರ್? ಅಂದರೆ ಆ ವಾಕ್ಯವೆಂಬುವವನು ಇಲ್ಲದೆ ಉಂಟಾಗಿರುವವುಗಳಲ್ಲಿ ಯಾವುದು ಒಂದಾದರೂ ಉಂಟಾಗಲಿಲ್ಲ. ಎಲ್ಲವೂ ಆತನ ಮೂಲಕವಾಗಿ, ಆತನ ಮುಖಾಂತರವೇ ಉಂಟಾಗಿದೆ. ಕ್ಲಿಯರ್ ಆಗಿದೆ. ಹಾಗೆಯೇ ಆ ವಾಕ್ಯವೆಂಬುವವನು ನರಾವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ನಮ್ಮ ಮಧ್ಯದಲ್ಲಿ ವಾಸ ಮಾಡಿದ್ಯಾರು? ಯೇಸುಕ್ರಿಸ್ತನು. ಆ ಯೇಸುಕ್ರಿಸ್ತನು ಆದಿಯಲ್ಲಿ ಏನಾಗಿದ್ದನು? ದೇವರಾಗಿದ್ದನು, ವಾಕ್ಯವಾಗಿದ್ದನು, ದೇವರ ಬಳಿಯಲ್ಲಿದ್ದನು. ಆತನ ಮುಖಾಂತರವೇ ಸೃಷ್ಟಿಯೆಲ್ಲ ನಿರ್ಮಾಣವಾಯಿತು. ಆತನಿಲ್ಲದೆ ಯಾವುದು ಉಂಟಾಗಿರುವ ವಸ್ತುಗಳಲ್ಲಿ ಯಾವುದೂ ಉಂಟಾಗಲಿಲ್ಲ. ಸಮಸ್ತವೂ ಆತನ ಮುಖಾಂತರವೇ ಉಂಟಾಗಿದೆ. ಸಮಸ್ತಕ್ಕೂ ಆತನು ಆದಿ ಸಂಭೂತನಾಗಿದ್ದಾನೆ ಅಂತ ಈ ವಾಕ್ಯಗಳು ನಮಗೆ ತಿಳಿಸ್ತಾ ಇದ್ದಾವೆ. ನಮಗೆ ಸಂದೇಹ ಬೇಡ ಇವಾಗ. ಆದರೆ ಇಲ್ಲಿ ಆತನು ಕೇಳಿದ ಪ್ರಶ್ನೆ ಏನು? ಆತ ನಿಜವಾಗ್ಲೂ ದೇವರಾಗಿದ್ದರೆ ಈ ರೀತಿ ಯಾಕೆ ಪ್ರಾರ್ಥನೆ ಮಾಡ್ತಾನೆ? ನನ್ನ ದೇವರೇ, ನನ್ನ ದೇವರೇ, ಯಾಕೆ ನನ್ನನ್ನು ಕೈ ಬಿಟ್ಟಿದ್ದಿ? ಇದು ಆತನ ಪ್ರಶ್ನೆ. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ಹತ್ತೊಂಬತ್ತನೇ ವಚನ, ಶಿಲುಬೆಗೆ ಹಾಕುವಂಥ ಸಂದರ್ಭದಲ್ಲಿ, ಇದಲ್ಲದೆ ಅವನು ನ್ಯಾಯಾಸನದಲ್ಲಿ ಕೂತಿರುವಾಗ ಅವನ ಹೆಂಡತಿಯು ಆ ನೀನು ಆ ಸತ್ಪುರುಷನ ಗೊಡವೆಗೆ ಹೋಗಬೇಡ. ಪಿಲಾತನ ಹೆಂಡತಿ ನ್ಯಾಯಾಸನ ಅಂದರೆ ಪಿಲಾತನು ನ್ಯಾಯಾಸನದಲ್ಲಿ ಕುಳಿತುಕೊಂಡಿರುವಂಥ ಸಂದರ್ಭದಲ್ಲಿ ಪಿಲಾತನ ಹೆಂಡತಿ ಏನು ಹೇಳ ಹೇಳಿ ಕಳಿಸಿದ್ದಾಳೆ ಅಂತಂದರೆ, ನೀನು ಆ ಸತ್ಪುರುಷನ ಗೊಡವೆಗೆ ಹೋಗಬೇಡ, ಅವನ ದೆಸೆಯಿಂದ ಇವತ್ತು ಕನಸಿನಲ್ಲಿ ಬಹಳ ತೊಂದರೆ ಪಟ್ಟೆನು ಎಂದು ಅವನ ಬಳಿಗೆ ಹೇಳು ಹೇಳಿ ಕಳಿಸಿದಳು. ಇಲ್ಲಿ ಪಿಲಾತನ ಹೆಂಡತಿಗೆ ಅರ್ಥ ಆಗಿದೆ, ಆತನು ಸಾಮಾನ್ಯವಾದ ಮನುಷ್ಯನಲ್ಲ ಅಂತ. ಆತನ ನಿಮಿತ್ತ ರಾತ್ರಿ ನಾನು ಕನಸಿನಲ್ಲಿ ಬಹಳ ತೊಂದರೆ ಪಟ್ಟಿದ್ದೀನಿ. ಪಿಲಾತನ ಹೆಂಡತಿ ಗೊತ್ತಾಗಿದೆ ಈತನು ಸಾಮಾನ್ಯವಾದ ಮನುಷ್ಯನಲ್ಲ, ಈತನು ದೇವರ ಮನುಷ್ಯನು ಅಂತ.
ಈ ವಾಕ್ಯಗಳಿಂದ ನಾವು ಅರ್ಥ ಮಾಡ್ಕೋಬೋದಲ್ವಾ, ಆತನು ದೇವರ ಅಥವಾ ಮನುಷ್ಯನ ಅಂತ. ಯೋಹಾನ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಹತ್ತೊಂಬತ್ತನೇ ಅಧ್ಯಾಯ ಹತ್ತೊಂಬತ್ತನೇ ಅಧ್ಯಾಯ ನಾಲ್ಕನೇ ವಚನ. ತರುವಾಯ ಪಿಲಾತನು ತಿರುಗಿ ಹೊರಗೆ ಬಂದು ಯೆಹೂದ್ಯರಿಗೆ, ನನಗೆ ಅವನಲ್ಲಿ ಯಾವ ಅಪರಾಧವೂ ಕಾಣಿಸಿಲ್ಲವೆಂಬುದು ನಿಮಗೆ ತಿಳಿಯುವಂತೆ ಅವನನ್ನು ನಿಮ್ಮ ಬಳಿಗೆ ಹೊರಗೆ ತರುತ್ತೇನೆ, ನೋಡಿರಿ ಎಂದು ಹೇಳಿದನು. ಅಂದರೆ ಯೇಸುಕ್ರಿಸ್ತನಿಗೆ ತೀರ್ಪು ಕೊಡುವುದಕ್ಕೆ ಇರುವಂತಹ ನ್ಯಾಯಾಸನದಲ್ಲಿ ಕುಳಿತುಕೊಂಡಿರುವಂತಹ ವ್ಯಕ್ತಿಗೂ ಕೂಡ ಆತನಲ್ಲಿ ಯಾವ ಪಾಪವೂ ಕಾಣಿಸಲಿಲ್ಲ, ಯಾವ ಅಪರಾಧನೂ ಕಾಣಿಸಲಿಲ್ಲ ಕಾಣಿಸಲಿಲ್ಲ ಯಾವ ಅಪರಾಧವೂ ಕಾಣಿಸಲಿಲ್ಲವೆಂಬುದು ನಿಮಗೆ ತಿಳಿಯುವಂತೆ ಅವನನ್ನು ನಿಮ್ಮ ಬಳಿಗೆ ಹೊರಗೆ ತರುತ್ತೇನೆ, ನೋಡಿರಿ ಎಂದು ಹೇಳಿದನು. ಆಗ ಯೇಸು ಮುಳ್ಳಿನ ಕಿರೀಟವನ್ನು ಕೆಂಪು ಒಲ್ಲಿಯನ್ನು ಧರಿಸುವುದವನಾಗಿ ಹೊರಕ್ಕೆ ಬಂದನು. ಪಿಲಾತನು ಅವರಿಗೆ, ಇಗೋ ಈ ಮನುಷ್ಯನು ಅಂದನು. ಮಹಾಯಾಜಕರು ಓಲೇಕಾರರು ಆತನನ್ನು ಕಾಣುತ್ತಲೇ, ಶಿಲುಬೆಗೆ ಹಾಕಿಸು, ಶಿಲುಬೆಗೆ ಹಾಕಿಸು ಎಂದು ಕೂಗಿದರು. ಪಿಲಾತನು ಅವರಿಗೆ, ಬೇಕಾದರೆ ನೀವೇ ಅವನನ್ನು ತಗೊಂಡು ಹೋಗಿ ಶಿಲುಬೆಗೆ ಹಾಕಿಸಿರಿ ಹೇಳ್ತಾ ಇದ್ದಾನೆ. ಬೇಕಾದರೆ ನೀವೇ ಕರ್ಕೊಂಡೋಗಿ ಶಿಲುಬೆಗೆ ಹಾಕೊಳ್ರಿ, ನನಗೆ ಸಂಬಂಧ ಇಲ್ಲ, ಯಾಕಂದರೆ ಆತನಲ್ಲಿ ಯಾವ ಅಪರಾಧನೂ ನನಗೆ ಕಾಣಿಸ್ತಾ ಇಲ್ಲ ಪಿಲಾತನು ಹೇಳ್ತಾ ಇದ್ದಾನೆ. ಆದರೆ ಅಲ್ಲಿದ್ದಂತಹ ಯಹೂದ್ಯರಾಗಲಿ, ಮಹಾಯಾಜಕರಾಗಲಿ, ಅಲ್ಲಿದ್ದಂಥ ಓಲೇಕಾರರಾಗಲಿ ಯಾರೂ ಒಪ್ತಾ ಇಲ್ಲ. ನೀವೇ ಶಿಲುಬೆಗೆ ಹಾಕಿ ಹಾಕಿಸು ಎಂದು ಕೂಗಿದರು. ಪಿಲಾತನು ಅವರಿಗೆ, ಬೇಕಾದರೆ ನೀವೇ ಆತನನ್ನು ತಗೊಂಡು ಹೋಗಿ ಶಿಲುಬೆಗೆ ಹಾಕಿಸಿರಿ, ನನಗೆ ಅವನಲ್ಲಿ ಅಪರಾಧವು ಕಾಣಿಸಲಿಲ್ಲವೆಂದು ಹೇಳಿದನು. ಯೆಹೂದ್ಯರು ಅವನಿಗೆ, ನಮಗೆ ಒಂದು ನಿಯಮ ಉಂಟು, ಆ ನಿಯಮದ ಪ್ರಕಾರ ಇವನು ಸಾಯತಕ್ಕವನು, ಯಾಕೆಂದರೆ ಅವನು ತನ್ನನ್ನು ದೇವರ ಮಗನಾಗಿ ಮಾಡಿಕೊಂಡಿದ್ದಾನೆ. ಏನಂತೆ? ದೇವರ ಮಗನಾಗಿ ಮಾಡಿಕೊಂಡಿದ್ದಾನೆ, ಆದ್ದರಿಂದ ಇದನ್ನ ಶಿಲುಬೆಗೆ ಹಾಕಿಸಬೇಕು ಅನ್ನೋದನ್ನ ಇವರು ದೂರ ಹೇಳ್ತಾ ಇದ್ದಾರೆ, ಸಾಕ್ಷಿ ಹೇಳ್ತಾ ಇದ್ದಾರೆ. ಅವನು ತನ್ನನ್ನು ದೇವರ ಮಗನಾಗಿ ಮಾಡಿಕೊಂಡಿದ್ದಾನೆ ಎಂದು ಉತ್ತರ ಕೊಟ್ಟರು. ಪಿಲಾತನು ಈ ಮಾತನ್ನು ಕೇಳಿ ಮತ್ತಷ್ಟು ಹೆದರಿ ಹೆದರ್ಕೊಳ್ತಾನೆ ಇವಾಗ. ಅದಕ್ಕೂ ಮೊದಲು ಆತನಲ್ಲಿ ಯಾವ ಅಪರಾಧನೂ ಕಾಣಿಸಲಿಲ್ಲ. ಬದಲಿಗೆ ಇಲ್ಲಿ ಯೆಹೂದ್ಯರು ಇವರೆಲ್ಲರೂ ಸೇರಿ ಆತನು ದೇವರ ಮಗನು ಅಂತ ಹೇಳ್ಕೊಳ್ತಾ ಇದ್ದಾನೆ ಅಂತ ಉತ್ತರ ಕೊಟ್ಟಿದ್ರು.
ಆತನಿಗೆ ಭಯ ಆಯಿತು, ನಿಜನೇನೋ, ಈತನಲ್ಲಿ ನೋಡಿದ್ರೆ ಅಪರಾಧ ಕಾಣಿಸ್ತಾ ಇಲ್ಲ, ಇವರು ದೇವರ ಮಗ ಅಂತ ಹೇಳ್ಕೊಂಡು ನಿಜವಾಗ್ಲೂ ಈತನು ದೇವರ ಮಗನಾಗಿರಬಹುದೇನೋ ಅನ್ನೋ ಭಯ ಈ ಪಿಲಾತನಿಗೆ ಬಂತು. ಅಲ್ಲಿ ಆ ಪಿಲಾತನ ಹೆಂಡತಿಗೆ ಗೊತ್ತಾಯಿತು, ಏನಂತ, ಆ ಸತ್ಪುರುಷನ ಗೊಡವೆಗೆ ನೀನು ಹೋಗಬೇಡ ಅಂತ ಆ ಪಿಲಾತನ ಹೆಂಡತಿ ಬಂದು ಎಚ್ಚರಿಸಿದಳು. ಇಲ್ಲಿ ದೇವರ ಮಗ ಎಂದು ನಿರ್ಧಾರ ಆಯಿತು. ಹಾಗೆಯೇ ಆತನಲ್ಲಿ ಯಾವ ಅಪರಾಧನೂ ಕಾಣಿಸಲಿಲ್ಲ. ಹೆದರಿಕೊಂಡು ತಿರುಗಿ ಅರಮನೆಯೊಳಕ್ಕೆ ಹೋಗಿ, ನೀನು ಎಲ್ಲಿಂದ ಬಂದವನೋ ಎಂದು ಯೇಸುವನ್ನು ಕೇಳಿದನು. ಭಯಪಟ್ಟು ಮತ್ತೆ ಒಳಗಡೆ ಹೋಗಿ ಕೇಳ್ತಾ ಇದ್ದಾನೆ, ನೀನು ಎಲ್ಲಿಂದ ಬಂದವನು? ಭಯ ಆಯಿತು. ಇಷ್ಟೊತ್ತು ಇವುಗಳನ್ನೆಲ್ಲ ನೋಡಿದಾಗ ತನ್ನ ಹೆಂಡತಿ ಬಂದಳು, ಆ ಸತ್ಪುರುಷನ ಗೊಡವೆಗೆ ಹೋಗಬೇಡ ಅಂತ ಹೇಳಿದ್ಲು. ಮತ್ತೆ ನೋಡಿದಾಗ ಇವರು ಇಷ್ಟು ಸಾಕ್ಷಿ ಹೇಳ್ತಾ ಇದ್ರು, ಈತನಿಗೆ ವಿರುದ್ಧವಾಗಿ ಮಾತಾಡ್ತಾ ಇದ್ರು ಕೂಡ ಒಂದು ಮಾತು ಕೂಡ ತನ್ನ ಬಾಯಿಂದ ಹೊರಗಡೆ ಬರಲಿಲ್ಲ. ಅದನ್ನೆಲ್ಲ ನೋಡಿದಾಗ ಈತನಲ್ಲಿ ಯಾವ ಅಪರಾಧವೂ ಕಾಣಿಸಲಿಲ್ಲ. ಈ ಯಹೂದ್ಯರು, ಈ ಮಹಾಯಾಜಕರು ಇವರೆಲ್ಲ ಬಂದು ಆತನು ಏನಂತ ಹೇಳ್ತಾ ಇದ್ದಾನೆ, ದೇವರ ಮಗನಾಗಿ ಮಾಡಿಕೊಂಡಿದ್ದಾನೆ, ಅಂದರೆ ದೇವರ ಮಗ ಅಂತ ಹೇಳ್ಕೊಳ್ತಾ ಇದ್ದಾನೆ ಅಂತ ಹೇಳಿದ್ರು. ನಿಜ ಆಗಿರಬಹುದೇನೋ, ಆತನು ದೇವರ ಮಗನಾಗಿದ್ದರೇನೆ ಆತನಲ್ಲಿ ಯಾವ ಅಪರಾಧನೂ ಇಲ್ವಲ್ಲ, ದೇವರ ಮಗನಾಗಿರಬಹುದೇ ಅನ್ನುವಂಥ ಭಯ ಆಗಿ ಓಡಿ ಬಂದು ಕೇಳ್ತಾ ಇದ್ದಾನೆ, ನೀನು ಎಲ್ಲಿಂದ ಬಂದವನು ಎಂದು ಯೇಸುವನ್ನು ಕೇಳಿದನು. ಆದರೆ ಯೇಸು ಅವನಿಗೆ ಉತ್ತರ ಕೊಡಲಿಲ್ಲ. ಆಗಲೂ ಕೂಡ ಉತ್ತರ ಕೊಡಲಿಲ್ಲ. ಪಿಲಾತನು ಹೇಳ್ತಾನೆ, ನನ್ನ ಸಂಗಡಲು ನೀನು ಮಾತನಾಡುವುದಿಲ್ಲವೋ? ನನ್ನ ಹತ್ರ ಕೂಡ ನೀನು ಮಾತಾಡೋದಿಲ್ವಾ? ಅವ್ರು ಇಷ್ಟೊತ್ತು ದೂರ ಹೇಳಿದ್ರು, ಅವಾಗ ನೀನು ಮಾತಾಡಲಿಲ್ಲ. ಮತ್ತೆ ಈಗ ನಾನು ಕೇಳ್ತಾ ಇದ್ದೀನಿ, ಈಗಲೂ ನನ್ನ ಹತ್ರ ನೀನು ಮಾತಾಡೋದಿಲ್ವಾ? ನಿನ್ನನ್ನು ಬಿಡಿಸುವ ಅಧಿಕಾರವು, ನಿನ್ನನ್ನು ಶಿಲುಬೆಗೆ ಹಾಕಿಸುವ ಅಧಿಕಾರವು ನನಗೆ ಉಂಟೆಂಬುದು ನಿನಗೆ ಗೊತ್ತಿಲ್ಲವೋ? ಅಂದರೆ ನಿನ್ನನ್ನು ಬಿಡಿಸೋದಿಕ್ಕೂ ನಿನ್ನ ಶಿಲುಬೆಗೆ ಹಾಕಿಸೋದಿಕ್ಕೂ ನನಗೆ ಅಧಿಕಾರ ಇದೆ, ಅದು ನಿನಗೆ ಗೊತ್ತಿಲ್ವಾ ಅಂತ ಪಿಲಾತನು ಯೇಸುವನ್ನ ಕೇಳ್ತಾ ಇದ್ದಾನೆ. ಈಗ ಹೇಳ್ತಾನೆ ನೋಡಿ ಯೇಸು ಸ್ವಾಮಿ, ಈಗ ಮಾತಾಡ್ತಾನೆ ನೋಡಿ. ಅದಕ್ಕೆ ಯೇಸು, ಮೇಲನಿಂದ ನಿನಗೆ ಕೊಡಲ್ಪಡದಿದ್ದರೆ ನನ್ನ ಮೇಲೆ ನಿನಗೆ ಯಾವ ಅಧಿಕಾರವೂ ಇಲ್ಲ. ಅಂದರೆ ದೇವರ ಚಿತ್ತವಾಗಿದೆ ಈತನನ್ನು ಶಿಲುಬೆಗೆ ಹಾಕಿಸುವುದು. ಈತನ ಅಂದುಕೊಂಡ್ರೆ, ಪಿಲಾತನ ಅಂದುಕೊಂಡ್ರೆ ಶಿಲುಬೆಗೆ ಹಾಕಿಸೋದಲ್ಲ, ಯಹೂದ್ಯರು ಅಂದುಕೊಂಡ್ರೆ ಶಿಲುಬೆಗೆ ಹಾಕಿಸೋದಲ್ಲ, ಯ ಮಹಾಯಾಜಕರು, ಪರಿಸಾಯರು ಇವರೆಲ್ಲ ದೂರು ಸುಳ್ಳು ಸಾಕ್ಷಿ ಹೇಳಿದರೆ ಈತನು ಶಿಲುಬೆಗೆ ಹಾಕಿಸುವುದಕ್ಕಿಲ್ಲ, ದೇವರ ಚಿತ್ತವಿದೆ. ಹೇಳ್ತಾ ಇದ್ದಾನೆ ನೋಡಿ, ಮೇಲನಿಂದ ನಿನಗೆ ಕೊಡಲ್ಪಡದಿದ್ದರೆ ನನ್ನ ಮೇಲೆ ನಿನಗೆ ಯಾವ ಅಧಿಕಾರವೂ ಇರುತ್ತಿರಲಿಲ್ಲ. ಆದ ಕಾರಣ ನನ್ನನ್ನು ನಿನಗೆ ಒಪ್ಪಿಸಿದವನಿಗೆ ಹೆಚ್ಚಿನ ಪಾಪ ಉಂಟು ಅಂದನು.
ಈತನಲ್ಲಿ ಪಾಪ, ಈತನಲ್ಲಿ ಶಿಲುಬೆಗೆ ಹಾಕುವಂಥ ಸಂದರ್ಭದಲ್ಲಿ ಶಿಲುಬೆಗೆ ಹಾಕುವಂಥ ವ್ಯಕ್ತಿಗೂ ಕೂಡ ಈತನಲ್ಲಿ ಅಪರಾಧ ಕಾಣಿಸ್ಲಿಲ್ಲ. ಹಾಗೆ ಇಲ್ಲಿ ಆತನ ಹೆಂಡತಿ ಬಂದು ಆ ಸತ್ಪುರುಷನ ಗೊಡವೆಗೆ ನೀನು ಹೋಗಬೇಡ ಅಂತ ಹೇಳಿದ್ಲು. ಇವುಗಳಿಂದ ನಮ್ಗೇನು ಅರ್ಥ ಆಗ್ತಾ ಇದೆ? ಆತನು ದೇವರು. ಹಾಗಾದರೆ ದೇವರಾಗಿರ್ಬೇಕಾದ್ರೆ ಈತನು ಯೇಸು ಸ್ವಾಮಿ ಯಾಕೆ ನನ್ನ ದೇವರೇ ನನ್ನ ದೇವರೇ ಯಾಕೆ ನನ್ನನ್ನು ಕೈ ಬಿಟ್ಟಿದ್ದೀಯ ಅಂತ ಬೇಡ್ಕೊಳ್ತಾ ಇದ್ದಾನೆ? ಯಾಕಂತಂದರೆ ಆತನನ್ನು ಶಿಲುಬೆಗೆ ಹಾಕಿಸುವುದು ದೇವರ ಚಿತ್ತ ಆಗಿರೋದ್ರಿಂದ ದೇವರು ಆ ಸಮಯದಲ್ಲಿ ಯೇಸು ಕ್ರಿಸ್ತನನ್ನ ಕೈ ಬಿಟ್ಟಿದ್ದಾನೆ. ಅದು ನಿರ್ಣಯವಾಗಿದೆ. ಯೇಸು ಕ್ರಿಸ್ತನನ್ನ ಶಿಲುಬೆಗೆ ಹಾಕಿಸುವಂಥದ್ದು, ಶಿಲುಬೆಯಲ್ಲಿ ಮರಣ ಹೊಂದತಕ್ಕದ್ದು ಅದು ನಿರ್ಣಯವಾಗಿದೆ, ಅದು ದೇವರ ಚಿತ್ತವಾಗಿದೆ.